ಧರ್ಮಸ್ಥಳದ ನಾಲ್ಕನೇ ದಿನದ ಕಾರ್ಯಾಚರಣೆ ಈ ಹೊತ್ತಿಗೆ ಮುಕ್ತಾಯ ಹಂತಕ್ಕೆ ತಲುಪ್ತಾ ಇದೆ. ಇನ್ನು ಮೊದಲನೇ ದಿನ ಏನು ಸೋಮವಾರ ಮಹಜರು ಮಾಡಲಾಗಿತ್ತು. ಮೂರು ದಿನಗಳ ಕಾಲ ಎಸ್ ಐ ಟಿ ತಂಡ ಆ ಸಾಕ್ಷಿದಾರ ಗುರುತಿಸಿದಂತಹ ಸ್ಥಳದಲ್ಲಿ ಅಗೆದಿತ್ತು. ಮೊದಲನೇ ದಿನದ ಅಗದ ಸ್ಥಳದಲ್ಲಿ ಯಾವುದೇ ಕಳೆ ಬರಹಗಳು ಪತ್ತೆಯಾಗಿಲ್ಲ. ಎರಡನೇ ದಿವಸ ಕೂಡ ನಿನ್ನೆ ಕೂಡ ಪಾಯಿಂಟ್ ನಂಬರ್ ಎರಡು, ಮೂರು, ನಾಲ್ಕು, ಐದು ಅಗೆದರೂ ಕೂಡ ಯಾವುದೇ ಅವಶೇಷಗಳು ಪತ್ತೆಯಾಗಿಲ್ಲ. ಕೇವಲ PAN card, I D card, ಅದೇ ರೀತಿ ಕೆಲವೊಂದು ವಸ್ತುಗಳು ಮಾತ್ರ ಪತ್ತೆಯಾಗಿತ್ತು. ಆದರೆ ನಾಲ್ಕನೇ ದಿವಸವಾದ ಇಂದು ಸ್ಪಾಟ್ ನಂಬರ್ ಸಿಕ್ಸ್ನಲ್ಲಿ ಶವಗಳ ಮೂಳೆಗಳು ಪತ್ತೆಯಾಗಿದೆ ಎಂಬಂತಹ ಮಾಹಿತಿ ಲಭ್ಯವಾಗಿದ್ದು, ಇದೀಗ ಇವತ್ತಿನ ಕಾರ್ಯಾಚರಣೆಗೆ ತಾರ್ಕಿಕ ಅಂತ್ಯ ಕಾಣ್ತಾ ಇದೆ. ರಾಜ್ಯದ ಜನರ ಕುತೂಹಲಕ್ಕೆ, ರಾಜ್ಯದ ಜನರು ಸಾಕ್ಷಿದಾರನ ಮಾತಲ್ಲಿ ಏನಾದರೂ ಹುರುಳಿದೆಯಾ ಎಂಬಂತಹ ಪ್ರಶ್ನೆಗಳು ಕಳೆದ ಮೂರು ದಿನಗಳಿಂದ ಸಾಮಾಜಿಕ ವಲಯಗಳಲ್ಲಿ ಚರ್ಚೆ ಆಗ್ತಿತ್ತು. ಅದೇ ರೀತಿ ಸಾರ್ವಜನಿಕ ವಲಯಗಳಲ್ಲಿ ಸಾಕ್ಷಿದಾರನ ಮೇಲೆಯೇ ಸಂಶಯ ಮೂಡುವಂತಹ ಹಲವಾರು ಪ್ರಶ್ನೆಗಳು ಏಳುತ್ತಿತ್ತು. ಆದರೆ ಆ ಎಲ್ಲ ಸಂಶಯಕ್ಕೆ ಉತ್ತರವಾಗಿ ಇಂದಿನ ಕಾರ್ಯಾಚರಣೆ ಮುಕ್ತಾಯಗೊಳ್ಳುವಂತಹ ದೃಶ್ಯವನ್ನು ನೀವು ಕಾಣ್ತಾ ಇದ್ದೀರಿ. ಇಲ್ಲೇನು ಇವತ್ತು ನೀವು ದೃಶ್ಯದಲ್ಲಿ ಗಮನಿಸಿರುವಂತೆ ಕಾರ್ಮಿಕರು ಮರಳುವಂತಹ ದೃಶ್ಯ, ಅದೇ ರೀತಿ ಅಗೆಯುವ ಕಾರ್ಯಕ್ಕೆ ಬಂದಂತಹ ಹಿಟಾಚಿ ಮರಳುವಂತಹ ದೃಶ್ಯವನ್ನು ನೀವು ಗಮನಿಸಬಹುದು. ಕಾರ್ಮಿಕರೆಲ್ಲರನ್ನೂ ಕೂಡ ಹೊರಗಿನ ರಾಜ್ಯದಿಂದ ಬಳಸಲಾಗಿದೆ. ಲೋಕಲ್ ಆಗಿ ಯಾರನ್ನೂ ಕೂಡ ಅಗೆಯುವ ಕಾರ್ಯಕ್ಕೆ ಬಳಸಲಾಗಿಲ್ಲ. ಬಿಹಾರ, ಉತ್ತರ ಪ್ರದೇಶ, ಅದೇ ರೀತಿ ಜಾರ್ಖಂಡ್ನಿಂದ ಬಂದಂತಹ ಕಾರ್ಮಿಕರನ್ನ ಅಗೆಯುವ ಕಾರ್ಯಕ್ಕೆ ಬಳಸಲಾಗಿದ್ದು, ಎಸ್ ಐ ಟಿ ಆ ವಿಷಯದಲ್ಲಿ ಪ್ರಮುಖ ಮುತುವರ್ಜಿ ವಹಿಸಿದೆ. ಕಾರಣ ಯಾಕೆಂದರೆ ಅಲ್ಲಿ ಮಾಡುವ ಸಂಭಾಷಣೆ ಹೊರಗೆ ಸೋರಿಕೆಯಾಗಬಾರದು ಎಂಬ ನಿಟ್ಟಿನಲ್ಲಿ ಬಹಳ ಮುತುವರ್ಜಿ ವಹಿಸಿ ಹೊರಗಿನ ರಾಜ್ಯದ ಕಾರ್ಮಿಕರನ್ನ ಮಾತ್ರ, ಅದು ಕೂಡ ಒಂದು ದಿವಸ ಬಳಸಿದ ಕಾರ್ಮಿಕರನ್ನ ಇನ್ನೊಂದು ದಿವಸ ಅಗೆಯುವ ಕಾರ್ಯಕ್ಕೆ ಬಳಸ್ತಾ ಇಲ್ಲ. ಬಹಳ ಕೇರ್ಫುಲ್ ಆಗಿ ಎಸ್ ಐ ಟಿ ಈ ಕಾರ್ಯಾಚರಣೆಯನ್ನು ನಡೆಸುವಂತಹದ್ದು. ಸಾಕ್ಷಿದಾರನ ಮಾತಲ್ಲಿ ಹುರುಳಿದೆಯೇ, ಅಲ್ಲಿ ಏನಾದರೂ ಸಿಗುತ್ತದೆ ಅಂತ ಕಳೆದ ನಾಲ್ಕು ದಿವಸಗಳಿಂದ ಇಡೀ ರಾಜ್ಯವೇ ಕುತೂಹಲದಿಂದ ಕಾಯ್ತಾ ಇತ್ತು. ಆ ಕುತೂಹಲಕ್ಕೆ ಇಂದು ತೆರೆ ಬಿದ್ದಿದ್ದು, ಸ್ಪಾಟ್ ನಂಬರ್ ಸಿಕ್ಸ್ನಲ್ಲಿ ಶವದ ಮೂಳೆಗಳು ಪತ್ತೆಯಾಗಿದೆ ಎಂಬ ಮಾಹಿತಿ ಹೊರಗೆ ಬಿದ್ದಿದೆ. ಅದೇ ರೀತಿ ಅಲ್ಲಿ ನಾಳೆ ರಸ್ತೆಯ ಅತಿ ಅತಿ ಹತ್ತಿರದಲ್ಲಿರುವ ಪಾಯಿಂಟ್ ನಂಬರ್ ಏಯ್ಟನ್ನು ಅಗೆಯಲಾಗ್ತದೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅದು ರಸ್ತೆಯ ಬಹಳ ಹತ್ತಿರದಲ್ಲಿರುವ, ರಾಷ್ಟ್ರೀಯ ಹೆದ್ದಾರಿಯ ಬಹಳ ಹತ್ತಿರದಲ್ಲಿರುವಂತಹ ಸ್ಥಳವಾಗಿದೆ. ನೀವು ಗಮನಿಸಬಹುದು, ಬಹಳ ಹತ್ತಿರದಲ್ಲಿದೆ. ನಾಳೆ ಆ ಸ್ಥಳವನ್ನು ಅಗೆಯುತ್ತಾರೆ. ಇವತ್ತು ಬರೋಬ್ಬರಿ ಆ ಅಸ್ಥಿಪಂಜರ ಮೂಳೆಗಳು ಅಲ್ಲಿ ಲಭ್ಯವಾಯಿತು ಎಂಬಲ್ಲಿಂದ ಹಿಡಿದು ಸರಿಸುಮಾರು ನಾಲ್ಕು ಗಂಟೆಗಳ ಕಾಲ ಕೇವಲ ಅಲ್ಲೇ ಮಾತ್ರ ಪಾಯಿಂಟ್ ನಂಬರ್ ಸಿಕ್ಸ್ನಲ್ಲೇ ಅಧಿಕಾರಿಗಳು ಬೀಡು ಬಿಟ್ಟು ತನಿಖೆ ನಡೆಸ್ತಾ ಇದ್ದರು. ಅದೇ ರೀತಿ ಎಫ್ ಎಸ್ ಎಲ್ ತಂಡ ಕೂಡ ಅಲ್ಲೇ ಪರಿಶೋಧನೆ ಮಾಡ್ತಾ ಇತ್ತು. ಅಲ್ಲಿ ಸಿಕ್ಕಿದಂತಹ ಮೂಳೆಗಳನ್ನು ಪರಿಶೋಧನೆ ಮಾಡ್ತಾ ಇತ್ತು ಎಂಬಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇಡೀ ರಾಜ್ಯವೇ ಕುತೂಹಲದಿಂದ ಕಾಯುತ್ತಿರುವಂತಹ ಧರ್ಮಸ್ಥಳದ ನೇತ್ರಾವತಿ ನದಿಯ ಸ್ಥಾನಘಟ್ಟದ ಪ್ರಕರಣಕ್ಕೆ ಇವತ್ತಿನ ಮಟ್ಟಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣ್ತಾ ಇದೆ. ರಾಜ್ಯದ ಜನರ ಹಲವು ಸಂಶಯಗಳಿಗೆ ಉತ್ತರವಾಗಿ ಇವತ್ತಿನ ಕಾರ್ಯಾಚರಣೆ ಮುಂದುವರಿದೆ. ನೀವು ಗಮನಿಸಿರಬಹುದು, ಎಲ್ಲ ಕಾರ್ಮಿಕರು, ಅಧಿಕಾರಿಗಳು, ಅದೇ ರೀತಿ ಬಳಸಲಾದಂತಹ ಹಿಟಾಚಿ ಎಲ್ಲವೂ ಕೂಡ ಮರಳುವಂತಹ ದೃಶ್ಯವನ್ನು ಕಾಣ್ತಾ ಇದೆ. ಇವತ್ತು ಸಾಕ್ಷಿದಾರನ ಮುಖದಲ್ಲಿ ಏನೋ ಒಂದು ಸಣ್ಣ ಮಂದಹಾಸ ಕಾಣುವಂತಹ ದೃಶ್ಯ ಕೂಡ ನಮಗೆ ಕಾಣಲು ಸಾಧ್ಯವಾಗ್ತಿದೆ. ಕಾರಣ, ಕಳೆದ ಐದು ಸ್ಥಳಗಳಲ್ಲಿ ಅಗೆದಂತಹ ಸಂದರ್ಭದಲ್ಲಿ ಎಂಟು ಅಡಿ ಅಗಲ, ಎಂಟು ಅಡಿ ಆಳಕ್ಕೆ ಅಗೆದರೂ ಕೂಡ ಯಾವುದೇ ಕಳೆ ಬರಹವಾಗಲಿ, ಯಾವುದೇ ಕುರುಹಾಗಲಿ ಲಭ್ಯವಾಗಿಲ್ಲ. ಆದರೆ ಇವತ್ತಿನ ಮಟ್ಟಿಗೆ ಸ್ಪಾಟ್ ನಂಬರ್ ಸಿಕ್ಸ್ನಲ್ಲಿ ಮಾನವ ಅವಶೇಷಗಳು ಲಭ್ಯವಾಗಿದೆ ಎಂಬಂತಹ ಮಾಹಿತಿ ಸಿಕ್ಕಿರುವಂತಹದ್ದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prasthutha News.